ತಹಶೀಲ್ದಾರ್ ಕಚೇರಿಗೆ ಹೋಗುವ ರಸ್ತೆಯಲ್ಲಿರುವ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಇದೇ 27ರಂದು ಹಿಂದೂ ಮಹಾಗಣಪತಿ ಕೂಡಿಸಲು ಎಲ್ಲಾ ಜಾತಿಯ ಸರ್ವಾಂಗದವರು ಹಾಗೂ ಸಾಮೂಹಿಕ ಸಂಘಟನೆಗಳು ನಿರ್ಧರಿಸಿದ್ದು, ಎಲ್ಲರೂ ಸಹಕರಿಸಬೇಕೆಂದು ಮನವಿ ಮಾಡಿದರು. ಗುರುವಾರ ಪತ್ರಿಕಾ ಭವನದಲ್ಲಿ ವೆಂಕಟೇಶ ನಾಯಕ ಬೈರಮರಡಿ, ಸಂದೀಪ್ ಜೋಶಿ, ಶಿವಮಾನಯ್ಯ ನಾಯಕ ದೇವರಗೋನಾಲ, ಮಲ್ಲು ದಂಡಿನ್, ಜಗದೀಶ್ ಪಾಟೀಲ್, ಶರಣು ನಾಯಕ ದೊಣ್ಣಿಗೇರಿ, ರಾಜು ಪುಲ್ಸೆ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಾತಿ ಜಾತಿ ಎಂಬ ಭಾವನೆ ಹೆಚ್ಚಾಗಿದ್ದು, ಅದನ್ನು ಹೋಗಲಾಡಿಸಲು ಎಲ್ಲಾ ಜಾತಿ ಜನಾಂಗದವರು ಸೇರಿಕೊಂಡು ಭೇದ ಭಾವ ಮರೆತು ಹಿಂದೂ ಮಹಾಗಣಪತಿ ಕೂರಿಸಲು ನಿರ್ಧರಿಸಲಾಗಿದೆ ಹಾಗೂ ಪಕ್ಷಾತೀತವಾಗಿ ಹಾಲಿ ಶಾಸಕ, ಮಾಜಿ ಸಚಿವರು ಸೇರಿದಂತೆ ಎಲ್ಲಾ ಪಕ್ಷದ ನಾಯಕರನ್ನು ಆಹ್ವಾನಿಸಲಾಗುವುದು. 11 ದಿನಗಳವರೆಗೆ ಕೂರಿಸಲಾಗುವುದು. ಪ್ರತಿನಿತ್ಯ ಪೂಜೆ, ಧಾರ್ಮಿಕ ಕಾರ್ಯಕ್ರಮ, ಜೀ ಕನ್ನಡ ಧಾರಾವಾಹಿ ಕಲಾವಿದರು, ರಸಮಂಜರಿ, ರಂಗೋಲಿ ಸೇರಿದಂತೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುವುದು. ತಾಲೂಕಿನ ನಗರ, ಗ್ರಾಮೀಣ ಪ್ರದೇಶದಲ್ಲಿ ಕೂರಿಸುವ ಗಣೇಶನ ಭಕ್ತಾದಿಗಳು 9 ದಿನದಲ್ಲಿಯೇ ಗಣಪತಿ ವಿಸರ್ಜನೆ ಮಾಡಬೇಕೆಂದು ಕಳಕಳಿಯ ವಿನಂತಿ ಮಾಡಿದರು. ಈ ಬಾರಿಯ ಮಹಾಗಣಪತಿಯನ್ನು ನೋಡಲು ತಾಲೂಕಿನ ವಿವಿಧ ಗ್ರಾಮಗಳಿಂದ ಭಕ್ತಾದಿಗಳು ಬಂದು ದರ್ಶನ ಪಡೆದು ಪುನೀತರಾಗಬೇಕು ಹಾಗೂ ಹಿಂದೂ ಭಕ್ತಾದಿಗಳು ಎಲ್ಲರೂ ಒಗ್ಗಟ್ಟಾಗಿ ವಿಸರ್ಜನೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಲು ಸಹಕರಿಸಬೇಕು ಎಂದರು.
ಹಿಂದೂ ಮಹಾಗಣಪತಿ ದಿನಾಂಕ 27ನೇ ತಾರೀಕು ಪ್ರತಿಷ್ಠಾಪನೆ ಆಗಿದ್ದು, ಇವತ್ತು ಸಾಯಂಕಾಲ 5 ಗಂಟೆಗೆ ಭೂಮಿ ಪೂಜೆ ನೆರವೇರಿದೆ. ಈ ಹಿಂದೂ ಮಹಾಗಣಪತಿ 11 ದಿನ ಪ್ರತಿಷ್ಠಾಪನೆ ಮಾಡಬೇಕು. 11 ದಿನದ ಒಂದು ಪ್ರತಿಷ್ಠಾಪನೆ ಇದಾಗಿದ್ದು, ಗಣೇಶನ ಒಂದು ವಿಶೇಷತೆ ಅಂದ್ರೆ ಸುಮಾರು 11 ಅಡಿ ಎತ್ತರದ ಗಣೇಶ, ಅಯೋಧ್ಯ ರಾಮಮಂದಿರವನ್ನು ಹೋಗ್ತಕ್ಕಂಥ ಒಂದು ಚಿತ್ರ ಗಣೇಶನಿದೆ. ಹಾಗಾಗಿ ಒಂದು ಈ ಕಾರ್ಯಕ್ರಮದ ವಿಶೇಷತೆ ಒಂದು ಈ ಕಾರ್ಯಕ್ರಮ 11 ದಿನ ಪ್ರತಿಷ್ಠಾಪನೆ ದಿನನಿತ್ಯ ನಿರಂತರವಾಗಿ ಕಾರ್ಯಕ್ರಮ ನಡೆಸಲು ನಿರ್ಧರಿಸಲಾಗಿದೆ. ಕಾರ್ಯಕ್ರಮ ಏನಂದ್ರೆ ಒಂದು ದಿನ ಜನಪದ ಉತ್ಸವ, ಒಂದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದಿನ ರಸಮಂಜರಿ ಕಾರ್ಯಕ್ರಮ, ಈಗ ಒಂದು ಚಲನಚಿತ್ರ ಕಲಾವಿದರು, ಜೀ ಕನ್ನಡ ಕಲಾವಿದರು ಕರೆಸಿ ರಸಮಂಜರಿ ಕಾರ್ಯಕ್ರಮ ಮಾಡುವಂತ ನಿರ್ಧರಿಸಲಾಗಿದೆ. ಹಾಗೆ ಒಂದು ದಿನ ಧಾರ್ಮಿಕ ಪ್ರವಚನ ಆಗಿರ್ಬೋದು, ಪುರಾಣ ಆಗಿರ್ಬೋದು, ಎಲ್ಲಾ ಸ್ವಾಮಿಗಳಿಗೆ ಆಹ್ವಾನಿಸಿ ಅವರ ನಿರ್ದೇಶನ ಕೊಡಲು ಆ ಇನ್ನೊಂದ್ಸಲ ನಾವು ತಿಳಿಸ್ತೀವಿ. ಧಾರ್ಮಿಕ ಕಾರ್ಯಕ್ರಮ ಕೂಡ, ಹಾಗೆ ಸಾಮಾಜಿಕ ಕಾರ್ಯಕ್ರಮ, ಹಾಗೆ ಎಲ್ಲಾ ಒಂದು ಶಾಲಾ ಕಾಲೇಜು ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸಲು ಕೂಡ ನಿರ್ದೇಶಿಸಲಾಗಿದೆ. ವಿವಿಧ ಸ್ಪರ್ಧೆಗಳು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಇನ್ನಿತರ ಸಾಂಸ್ಕೃತಿಕ ಒಂದು ಚಟುವಟಿಕೆ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಲಾಗಿದೆ. ಹಾಗೆ ಈ ಕಾರ್ಯಕ್ರಮ ನಾವು ವಿಶೇಷವಾಗಿ ಒಂದು ಸುಮಾರು 9 ಸಮಿತಿಗಳ ರಚನೆ ಮಾಡಲು ನಿರ್ಧರಿಸಲಾಗಿದೆ. 9 ಸಮಿತಿ ಏನಂದ್ರೆ ಪೂಜೆ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಒಂದು ವೇದಿಕೆ ಆಗಿರ್ಬೋದು, ಸ್ವಾಗತ ಸಮಿತಿ ಆಗಿರ್ಬೋದು, ಒಂದು ಅಲಂಕಾರ ಸಮಿತಿ, ಈ ರೀತಿಯಾಗಿ ಒಂದು 9 ಸಮಿತಿಯನ್ನು ರಚನೆ ಮಾಡಲು ಕೂಡ ನಿರ್ಧರಿಸಲಾಗಿದೆ. ಹಾಗೆ ಈ ಕಾರ್ಯಕ್ರಮ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಸಮಾಜದ ಗಣ್ಯರ ಒಂದು ವಿಶ್ವಾಸ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ನಡೆಸಲು ನಿರ್ಧರಿಸಲಾಗಿದೆ. ಅದಕ್ಕೋಸ್ಕರ.